ಇದ್ದಾಳೋ ಇಲ್ವೋ ಮನೇಲಿ. ರತ್ನ, ಏನ್ ಮಾಡ್ತಾ ಇದ್ಯಾ?
ಬಾರೆ, ಬಾಳ ದಿವಸ ಗ್ಯಾಪ್ ತಗೊಂಡ್ಬಿಟ್ಟು ಬಂದ್ಬಿಟ್ಟೆ. ಬಾ, ಕುತ್ಕೋ ಬಾ. ಏನಮ್ಮ, ಆಯ್ತಾ ಮಗಳು ಮದುವೆ ಎಲ್ಲ?
ಹ್ಞೂ ಕಣ್ ರತ್ನ, ಹೆಂಗೋ ಎಲ್ಲ ಮದ್ವೆ ಕೆಲಸ ಎಲ್ಲ ಮುಗೀತು, ಮದ್ವೆ ಎಲ್ಲ ಮುಗೀತು. ಈಗ ಒಂಚೂರು ಆರಾಮಾಗಿದ್ದೆ, ಅದಕ್ಕೆ ನಿಂತು ಮಾತಾಡ್ಕೊಂಡು ಹೋಗೋಣ ಅಂತ ಬಂದೆ ಕಣೆ.
ಎಲ್ಲ ಮದ್ವೆ ಎಲ್ಲ ಚೆನ್ನಾಗಾಯ್ತು ತಾನೇ?
ಹ್ಞೂ, ಎಲ್ಲ ಚೆನ್ನಾಗಾಯ್ತು ಕಣೆ.
ಮಗಳೊಳಿ ಎಲ್ಲಿದ್ದಾರೆ?
ಮಗಳಲ್ಲಿ ಅವ್ರ ಮನೇಲೇ ಇದ್ದಾರೆ ಇವಾಗ.
ಚೆನ್ನಾಗ್ ಮಾಡ್ದೆ ಕಣೆ, ಚೌಟ್ರಿನೂ ಚೆನ್ನಾಯ್ತು ಮಾತ್ರವ.
ಓ, ನೀನಾದ್ರೂ ಹಂಗಂದಲ್ಲ ಬಿಡು.
ಯಾಕೆ ಹಿಂಗಂತೀಯ?
ಅಯ್ಯೋ ಅಯ್ಯೋ, ನಮ್ಕಿನ್ ನಮ್ ಸಂಬಂಧದವರೆಲ್ಲ ಹೆಂಗ್ ಮಾತಾಡ್ತಾರ ಗೊತ್ತೇನೆ?
ಯಾಕೆ?
ಅವಳು ಯಾರಿಗೂ ನನ್ ಸೀರೆ ಕೊಟ್ಟಿಲ್ಲ ಅಂತ ಅವಳು ಮುನ್ಸ್ಕೊಂಡ್ ಮದ್ವೆಗ್ ಬಂದಿಲ್ಲ. ಇವನು ನಮ್ಮ ಅಣ್ಣ ಅಂತಾನೆ, ಎಂತ ಚೌಟ್ರಿ ಮಾಡಿದ್ಯಾ ಮದ್ವೆನ, ಇದಕ್ಕಿನ್ನ ಚೆನ್ನಾಗಿರೋ ಚೌಟ್ರಿ ಮಾಡಕ್ ಆಗ್ಲಿಲ್ವಾ ಅಂತ ಅವನಂತಾನೆ. ಅಯ್ಯೋ, ಎಲ್ಲಾರ್ಗೂ ಒಪ್ಸಿ ಒಪ್ಸಿ ಸಾಕಾಗೋಯ್ತು ಕಣೆ ರತ್ನ. ನೀನ್ ಒಬ್ಳಾರ ಚೆನ್ನಾಗೈತೆ ಅಂದಲ್ಲ ಬಿಡು.
ನಾನು ಒಬ್ಳಲ್ಲ ಕಣೆ, ನಮ್ಮಂತವ್ರು 10 ಜನ ಚೆನ್ನಾಗಿದೆ ಅಂತಾನೆ ಹೇಳೋದು. ಅಂತವ್ರು 5 ಜನ ಚೆನ್ನಾಗಿಲ್ಲ ಅಂದ್ರೆ ಅದನ್ನೇ ಯಾಕೆ ತಲೆ ಕೆಡ್ಸ್ಕೊಂತೀಯ ನೀನು?
ಮತ್ತ ಹಂಗ ಅಂತಾರಲ್ಲ ರತ್ನ, ಮನ್ಸಿಗೆ ಬೇಜಾರಾಗಲ್ವೇನೆ?
ಅವ್ರುಗಳು ಮಾಡಿದ್ರೆ ಗೊತ್ತಾಗುತ್ತೆ. ಕಷ್ಟ ಅನ್ಭವಿಸಿದ್ರೆ ಯಾರು ಹಿಂಗೆಲ್ಲ ಮಾತಾಡಲ್ಲ. ಈ ಮಧ್ಯದಲ್ಲಿ ಇರ್ತಾವಲ್ಲ ಅಳ್ಳಾಡಿಸ್ಕೊಂಡು, ಅವೇ ಇಂಥವೆಲ್ಲ ಮಾತಾಡೋದು. ಸುಮ್ಮನೆ ಅವಕ್ಕೆಲ್ಲ ತಲೆ ಕೆಡ್ಸ್ಕೊಬೇಡ ನೀನು.
ನೀನ್ ಹೇಳೋದು ಸರಿನೇ ಬಿಡು.
ನೋಡೆ, ಮುಂದೆ ಬೊಗಳರು ಇರ್ತಾರೆ, ಹೊಗಳರು ಇರ್ತಾರೆ. ಮುಂದೆ ಹೊಗಳರು ಇರ್ತಾರೆ, ಹಿಂದೆ ಬೊಗಳರು ಇರ್ತಾರೆ. ನಾವು ತಲೆನೇ ಕೆಡ್ಸ್ಕೊಬಾರ್ದು ಅದಕ್ಕೆ. ನಾವೇನ್ ಮಾಡ್ಬೇಕು, ನಮ್ಮ ಮಕ್ಕಳಿಗೆ ನಾವ್ ಮಾಡ್ತಾ ಇರ್ಬೇಕಷ್ಟೇ. ಒಂಥರ ಯಾರ ಕೊಡಕ್ ಬರ್ತಾರಲ್ಲ ನಮಗೆ?
ಅದು ನಿಜನೇ.
ಹೇಳು, ಯಾರ ನಿನ್ಗೊಂದ್ 50,000 ಕೊಟ್ಟಾರ ತಗೊಳಕ? ಹೆಂಗ ಹೆಣ್ಮಕ್ಳು ಮದುವೆ ಮಾಡ್ತಿದ್ಯಾ ಅಂತ ಯಾರ ಬಂದ್ ಕೊಟ್ಟಿದಾರ?
ಅಯ್ಯೋ, ನಂಗಂತೂ ಎಷ್ಟು ಬೇಜಾರಾಗೋಯ್ತು ಗೊತ್ತಾ ರತ್ನ. ಅಯ್ಯೋ, ನಮ್ ಸಂಬಂಧದಲ್ಲಂತೂ ತಲೆಗೊಂದೊಂದ್ ಮಾತಾಡ್ತಾರೆ ಕಣೆ. ಅವ್ರ ಮಾತ್ ಕೇಳ್ತಾ ಇದ್ರೇನೆ ಟೆನ್ಷನ್ ಆಗೋಗುತ್ತೆ ಅತ್ತಗೆ.
ನೀನ್ ಯಾಕೆ ತಲೆ ಕೆಡಿಸ್ಕೊಂತೀಯೇ? ನಾವು ಏನೇ ಒಂದ್ ಕಾರ್ಯ ಮಾಡ್ಲಿ, ಏನೇ ಒಂದ್ ಫಂಕ್ಷನ್ ಮಾಡ್ಲಿ, ನಮ್ಮ ಮನೆಗಳಲ್ಲಿ ನಾವೇ ತೃಪ್ತಿ ಆಗೋ ತರ ನಾವು ಮಾಡ್ತೀವಿ. ಬಂದಿರೋರು ಏನಾರು ಒಂದ್ ಕೊಂಗ್ ಕೇಳೇ ಹೋಗೋದು. ಅಂತವಕ್ಕೆಲ್ಲ ನಾವು ತಲೆ ಕೆಡ್ಸ್ಕೊಂಡ್ಬಾರ್ದು. ನಿನ್ಗೂ ಸೇರ್ಸಿ ಹೇಳ್ತಿರೋದು, ಆರಾಮಾಗಿರು. ಮಗಳು ಮದುವೆ ಮಾಡಿದ್ಯಾ, ಸಾಲ ಸೂಲ ಮಾಡ್ಕೊಂಡಿದ್ಯಾ, ಯಾರು ಬಂದ್ ತೀರ್ಸಲ್ಲ. ಏನೋ ನಾವು ಕಷ್ಟ ಪಡ್ಬೇಕು, ನಾವು ತೀರ್ಸ್ಬೇಕು ಅನ್ನೋರು ಅಂತಾರೆ. ಅನ್ನೋರು ಏನ್ ಗೊತ್ತಾ, ಅವ್ರಿರೋ ಅವ್ರ ಕೆಲ್ಸನೇ ಅದು. ಕೊಂಕು ಮಾತಾಡೋದೇ ಅವ್ರ ಕೆಲ್ಸ, ಅವ್ರ ಬಗ್ಗೆ ಮಾತಾಡೋದೇ ಕೆಲ್ಸ. ಅವ್ರ ಬಗ್ಗೆ ನಾವು ತಲೆ ಕೆಡ್ಸ್ಕೋಬಾರ್ದು, ಆರಾಮಾಗಿರ್ಬೇಕು.
ಹ್ಞೂ ಕಣ್ ರತ್ನ, ಕರೆಕ್ಟಾಗಿ ಹೇಳ್ದೆ ನೀನು. ಅವ್ರ ಇವ್ರ ಹಿಂಗಂದ್ರು ಹಂಗಂದ್ರು ಅಂತ ತಲೆ ಕೆಡಿಸ್ಕೊಂಡ್ರೆ ಇನ್ನ ಟೆನ್ಷನ್ ಜಾಸ್ತಿ ಆಗುತ್ತೆ, ನಮ್ಮ ಆರೋಗ್ಯ ಹಾಳಾಗುತ್ತೆ.
ಹೌದು.
ನಮ್ಮ ಮನ್ಸಿಗೆ ಏನ್ ಒಪ್ಪಿಗೆ ಆಗುತ್ತೆ ನಾವ್ ಅದ್ ಮಾಡಿದೀವ, ಆರಾಮಾಗಿರ್ಬೇಕು. ಇವಾಗ ಸ್ವಲ್ಪ ನೆಮ್ಮದಿ ಆಯ್ತು ನನ್ಗೆ.
ನಾವೇನೇ ಒಂದು ಕೆಲಸ ಮಾಡಿದ್ರು ಅಲ್ಲಿ ಒಳ್ಳೇದು ಹೇಳೋರು ಇರ್ತಾರೆ, ಕೆಟ್ಟದ್ದು ಹೇಳೋರು ಇರ್ತಾರೆ. ಅದನ್ನ ನಾವು ಕೆಟ್ಟದನ್ನ ಸೈಡಲ್ಲಿ ಬಿಟ್ಬಿಟ್ಟು ಒಳ್ಳೇದನ್ನ ಮಾತ್ರ ಯೋಚಿಸಿ ನಡೆಯೋಣ.